ಗುರುವಂದನಾ ಕಾರ್ಯಕ್ರಮ ರಾಯಬಾಗ ತಾಲೂಕಿನ ಹಿಡಕಲ್ ಗ್ರಾಮದ ಗಲಗಲಿ ತೋಟದಲ್ಲಿ ನಡೆದ ಶ್ರೀ ಸಮರ್ಥ ಸದ್ಗುರು ಅಜೀವರ್ಕರ್ ರಾಮಾಶ್ರಮದ ವತಿಯಿಂದ ರಾಮಣ್ಣಜ್ಜ ಮಹಾರಾಜರ ಪುಣ್ಯಸ್ಮರಣೆ ಹಾಗೂ ಗುರುವಂದನಾ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ವೇದಿಕೆಯನ್ನು ವಿಮಲ್ ಬ್ರಹ್ಮ ವಾಚನದೊಂದಿಗೆ ಪ್ರವಚನ ಕಾರ್ಯಕ್ರಮ ಜರುಗಿತು. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಸಮರ್ಥ ಸದ್ಗುರು ಗಿರೀಶಾನಂದ್ ಮಹಾರಾಜರು ಕನಕಾಳ್ ವಹಿಸಿದರು. ಈ ಸಮಯದಲ್ಲಿ ವೇದಿಕೆ ಉದ್ದೇಶಿಸಿ ಭಕ್ತರಿಗೆ ಶ್ರೀ ಸಮರ್ಥ ಸದ್ಗುರು ಗಿರೀಶಾನಂದ್ ಮಹಾರಾಜರು ಭಕ್ತರಿಗೆ ಆಶೀರ್ವಚನ ನೀಡಿದರು. ವಿಮಲ್ ಬ್ರಹ್ಮ ನಿರೂಪಣೆಯೊಂದಿಗೆ ಪುಷ್ಪವೃಷ್ಟಿ ಮಾಡುವ ಮೂಲಕ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ಈ ಸಂದರ್ಭದಲ್ಲಿ ಶ್ರೀ ಬಸವರಾಜ್ ಶರಣರು ಬಸ್ತವಾಡ್, ಶ್ರೀ ಯಲ್ಲಟ್ಟಿ ಮಾಳಿ ವಿಠಲ್ ಶರಣರು, ಸದಾಶಿವ ಮುತ್ಯ, ರೇವಣ ಸಿದ್ದ್ ಮಹಾರಾಜರು, ತಾನಾಜಿ ಮಹಾರಾಜರು, ಸುಭಾಷ್ ಮಾಳಿ, ಮಂಜುಳಾ ಗಲಗಲಿ, ಜಾನಪದ ಕಲಾವಿದೆ ಹಾಗೂ ಸಮಾಜ ಸೇವಕಿ, ಇನ್ನೂ ಅನೇಕ ಸ್ವಾಮಿಗಳು, ಭಕ್ತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶಿಕ್ಷಕ ಪರಮಾನಂದ್ ಗಲಗಲಿ ನಡೆಸಿಕೊಟ್ಟರು.
ಒಳಗೊಂದು
ವರದಿ ಲೋಕೇಶ್ ಸಲಾಪುರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ eighty five news box Kannada. Like and share, subscribe.
ಭಗವಂತನ ನಾಮಸ್ಮರಣೆ ಮಾಡ್ಕೋತ ಹೋದಾಗ ತನ್ನಟಕ್ಕೆ ತಾನ ನಿರ್ಮಾಣ ಆಗ್ತೈತೆ. ಅದು ಅದು ಹೊರಗೆ ಕಾಣ್ತಕ್ಕಂಥದ್ದಲ್ಲದ. ನೀವು ಒಂದು ಸತ್ಯ ಸಂಕಲ್ಪ ಮಾಡ್ಕೋತೀರಿ, ನಿಮ್ಮಲ್ಲಿ ಒಂದು ನಿರ್ಮಾಣ ಆಗ್ತೈತೆ. ಅದು ಯಾವಾಗ ಆಗ್ತತಿ ಅಂತಂದ್ರೆ ಮೋಸ ಮಾಡಬಾರ್ದು, ಯಾರನ್ನು ಸುಳ್ಳ ಹೇಳಬಾರ್ದು, ಶಾಡಿ ಹೇಳಬಾರ್ದು ಅಂತಿರ್ತಾರ, ಶಾಡಿ ಹೇಳಬಾರ್ದು, ವಂಚನೆ ಮಾಡಬಾರ್ದು, ತಪ್ಪು ಅಪರಾಧಗಳನ್ನ ಹೇಳ್ತಿರ್ತಾರಲ್ಲ, ಏನಂತಾರ ಕೋರ್ಟ್ನ್ಯಾಗ, ಏನಂತಾರ ಅದಕ್ಕೆ ಸಾಕ್ಷಿ ಹೇಳ್ತಿರ್ತಾರಲ್ಲ, ಸುಳ್ಳು ಸಾಕ್ಷಿ ಹೇಳ್ತಿರ್ತಾರ, ಗೊತ್ತೈತ ಎಂದು ಹೇಳಕ್ ಹೋಗ್ಬಾರ್ದು. ಏನಾಗಿತ್ತು ಅಂತಂದ್ರೆ ಇಂಥ ಹುಣಸಿ ಗಿಡದೊಳಗೆ ಒಂದ್ ಎರಡು ಪಕ್ಷಿ ಗೂಡು ಹಾಕಿದ್ವು.
ಅವಜೀಕರ ಮಹಾರಾಜರ ಪುಣ್ಯತಿಥಿಯ ಅವಜೀಕರ ಮಹಾರಾಜರ ಕಾರ್ಯಕ್ರಮದ ನಿಮಿತ್ತವಾಗಿ ಇಲ್ಲಿ ಗಲಗಲಿ ತೋಟದ ಆಶ್ರಮದಲ್ಲಿ ನಡೆಯತಕ್ಕಂಥ, ಮೊದಲು ರಾಮಣ್ಣಜ್ಜವರು ಇದ್ದಾಗ ಏಳು ವರ್ಷಗಳಿಂದ ಸಪ್ತಾಹ ಮಾಡ್ತಿದ್ವಿ. ಅವರು ಹೋದ ಸಲ ತೀರಿ ಹೋದರು, ಜೂನ್ ಮೂರು ತಾರೀಕು ತೀರ್ಕೋದ್ರು. ಅವರು ತೀರಿ ಹೋದದ ಮೇಲೆನೆ ಎರಡು ತಿಂಗಳು ಆಗಿದ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ವಿ ಅವಜಿಕರ ಮಹಾರಾಜರದು. ಅವ್ರದೊಂದು ಆಸೆ ಇತ್ತು, ಅವಜಿಕ ಮಹಾರಾಜ ಅಪ್ಪ ಅವ್ರದ್ದು ನಾವು ಒಂದು ಪ್ರತಿಷ್ಠಾಪನೆ ಮಾಡಬೇಕು, ನೋಡಬೇಕು ಕಣ್ಣಾಲೆ ಅಂತ ಅಂದ್ಕೊಂಡು ಅವ್ರೇನು ಅನ್ಕೊಂಡ್ರು, ಆದ್ರೆ ಅವ್ರು ಅನ್ಕೊಂಡು ಆಗಲಿಲ್ಲ. ಆದ್ರೆ ಕಣ್ಣಾಲೆ ನೋಡ್ಲಿಕ್ಕೆ ಆಗಲಿಲ್ಲ, ಅವ್ರು ಆತ್ಮನಿಂದ ನೋಡಿದರು. ಅದನ್ನು ನೋಡಿಕೊಂಡು ಭಕ್ತರಿಗೆ ಬರ್ತಾ ಇದ್ದ ಅವ್ರು ಏನು ಅನ್ಕೋತಿರಲ್ಲ, ಬರೀ ಅವ್ರು ಪ್ರಸಾದ ಅಷ್ಟೇ ಕೊಡ್ತಿದ್ರು. ಅಜ್ಜಾರ್ ಅವಜಿಕರ ಮಹಾರಾಜರ ಫೋಟೋ ನೋಡಿ ಅವ್ರು ಪ್ರಸಾದ ಕೊಡ್ತಿದ್ರು. ಪ್ರಸಾದದಿಂದ ಅವ್ರಿಗೆ ಪವಾಡಗಳಾಗ್ತಿದ್ವು.
ಅದೇ ರೀತಿ ಇನ್ನೂ ಈಗ ಏನು ನಡೀತಾ ಇದೆಯಲ್ಲ, ನಾವು ಅನ್ಕೊಂಡಿದೀವಿ ಅಜ್ಜಾರು ಹೋದ್ಮೇಲೆ ಬರ್ತಾರೋ ಇಲ್ಲೋ. ಹೋದ ಸಲ ಹೇಳಿದ್ರಕ್ಕಿಂತ ಜಾಸ್ತಿ ಈ ಸಲ ಯಾರಿಗೂ ಹೇಳಿಲ್ಲ. ಆದರೂ ಅವ್ರ ಪವಾಡಗಳನ್ನ ನೋಡಿದ ಆ, ಕಾರ್ಯಗಳೆಂದರೆ ಜನ ಜಾಸ್ತಿ ಬಂದಿದ್ದಾರೆ. ನಿನ್ನೆ ಕಾರ್ಯಕ್ರಮ ಕುಂಭಮೇಳ, ಆರತಿ, ಆಮೇಲೆ ರೊಟ್ಟಿ ಬುತ್ತಿ ಹಿಡಕಲ್ಲ ಕಲ್ಯಾಣ ಮಂಟಪ ವತಿಯಿಂದ ಆ, ಭಾವಚಿತ್ರ ಮೂಲಕವಾಗಿ ಗಲಗಲಿ ತೋಟದವರೆಗೆ ಆ, ಮೆರವಣಿಗೆ ತಗೊಂಡು ಬಂದಿದ್ವಿ.